ಹಲೋ ಎವ್ರಿವನ್, ಇವತ್ತು ಸ್ಯಾಟರ್ಡೇ. ಇವತ್ತು ನನ್ನ ಸ್ಕೂಲ್ ಸುಟ್ಟಿ ಐತಿ. ಇವತ್ತು ಮೊಳಕ್ಕೆ ಹೋಗಿ ಬಂದು ಹೋಗ್ಬೇಕಂತ ಹೊಂಟೇನಿ. ನಡ್ರಿ, ನಿಮ್ಮನ್ನು ಕರ್ಕೊಂಡು ಹೋಗ್ತನು. ಅಲ್ಲಿ ನಾ ಬೆಳ್ಳುಳ್ಳಿ ಹಾಕಿದ್ದೆ ಹೆಂಗೆ ನಾಟೈತಿ ನೋಡಿ ಬರ್ಬೇಕಂತ ಹೊಂಟೇನಿ. ಮತ್ತು ಉಳ್ಳಾಗಡ್ಡಿ ಒಂದು ಸ್ವಲ್ಪ ತರು ತೊಗೋತನಲ್ಲಿ ತೊಗೊಂಡು ಹಚ್ಚಿ ಬರ್ಬೇಕಂತ ಹೊಂಟೇನಿ. ಈಗಾಗಲೇ ಈಗ ಸದ್ಯಾಗ ಟೈಮ್ 11 ಆಗೈತಿ. ಈಗ 11:30 ಬಸ್ ಸಿಗ್ತೈತೆ ಅಂತೇಳಿ ಹೊಂಟೇನಿ. ಈಗ ನೋಡೋಣಲ್ಲಿ ಹೆಂಗೆ ನಾಟೈತಿ. ಮತ್ತು ನೀರು ಬಿಟ್ಟಾರ ಇವತ್ತು, ಏನು ಆತೈತಿ ನೋಡ್ಬೇಕೀಗ. ಹೋದ ತಕ್ಷಣ ಲಘು ಬಸ್ ಸಿಗ್ತದೆ, ಚಲೋ ಆತೈತಿ. ನಡ್ರಿ ಫ್ರೆಂಡ್ಸ್, ನಿಮ್ಗೆ ಕರ್ಕೊಂಡು ಹೋಗ್ತನು. ಅಷ್ಟೊಂದಿಗೆ ಬಸ್ ಬಂತು. ಜಾಗನೂ ಇತ್ತು ಕುಲ್ಲ, ಮುಂದೆ ಕೂತೀನಿ. ಕಂಡಕ್ಟರ್ದು ಮಾತಾಡ್ಲಾತಿದ್ರು. ಐನಾಪುರ ಜಾತ್ರೆ ಐತಿ, ಲಕ್ಷ ದೀಪೋತ್ಸವ ಐತಿ. ಆಮೇಲೆ ಹಂಗೆ ಕೂತಿದ್ದೆ ನಾನು. ಉಳ್ಳಾಗಡ್ಡಿ ತೊಗೊಳ್ಳೋ ಮುಂದೆ, ತರು ತೊಗೊಳ್ಳೋ ಮುಂದೆ ವಿಡಿಯೋ ಮಾಡ್ಕೋದಾಗಲಿಲ್ಲ. ಎಲ್ಲ ಕಿಶೆದಾಗ ಹಾಕೊಂಡು ಬಂದೇನಿ. ಇವಾಗ ಇಲ್ಲಿ ನೋಡ್ರಿ, ಹಿಂಗೂ ಅದ ಒಂದು ಕಿಶಿ 50 ರೂಪಾಯಿ ತೊಗೊಂಡಿನಿ. ಕಿಶಿ ಬಂದವು. ಬರೋಕ್ಕೆ ಒಂದು ಅರ್ಧ ತಾಸು ಅಂದರೆ ನಮ್ಮೂರು ಬತ್ತು. ಇದು ನಮ್ಮೂರು ನೋಡ್ರಿ. ಇದು ಇಲ್ಲಿ ಸ್ವಲ್ಪ ವಿಡಿಯೋ ಮಾಡ್ತೀನಿ. ಇಲ್ಲಿಂದ ನಮ್ಮ ಸಿದ್ದೇಶ್ವರ ದೇವಸ್ಥಾನ ಕಾಣಿಸ್ತೈತಿ. ಇಲ್ಲಿಂದೆಲ್ಲ ಕೈ ಮುಗಿದ್ದೆ ನಾನು. ಆಮೇಲೆ ಐನಾಪುರದ ಲಕ್ಷ ದೀಪೋತ್ಸವ ಬಂದು ಮಾಡ್ಲತ್ತರು. ಅದು ಸಂಡೇ ಹೋಗ್ಬೇಕಂತ ಮಾಡೀನಿ, ನೋಡ್ಬೇಕು ಏನಾಗ್ತೈತಿ. ಆಮೇಲೆ ಇದು ನಮ್ಮೂರು ನೋಡ್ರಿ. ಇದು ನಮ್ಮೂರ ನಮ್ಗೆ ಹೆಮ್ಮೆ ಒಂದು. ಇಲ್ಲಿ ಬಸ್ ಸ್ಟಾಪ್ ಆತು. ಇದು ನೋಡ್ರಿ ನಮ್ಮ ದೇವಸ್ಥಾನ. ಅನ್ನೊಟ್ಟಿಗೆ ನಮ್ಮ ಮನೆ ಬಂತು. ನಮ್ಮ ಮನೆ ಒಟ್ಟಿಗೆ ನಮ್ಮ ಸರಸ್ವತಿ ಎಲ್ಲ ಇದ್ದರು. ಆಕಿನೂ ಬಂದಳು. ಉಳ್ಕಾದರೆಲ್ಲ ಮತ್ತು ನಮ್ಮ ರೂಪಾಗಳದೆಲ್ಲ ಬೆಳ್ಳುಳ್ಳಿ ಹಾಕತ್ತಿದ್ರು. ಅವ್ರನ್ನ ಕರ್ಕೊಂಡು ಆ ಕಡೆ. ಈಕಿ ನಮ್ಮ ಸಾನು, ನಮ್ಮ ಸರಸ್ವತಿ, ನಮ್ಮ ಸಣ್ಣ ಹುಡುಗರು ನೋಡಿವ ಎರಡು ಪಾಪಡಿ ತಿನ್ನಾಕತ್ತಿರು. ಇವ ನಮ್ಮ ಮಲ್ಲಿಕಾರ್ಜುನ, ಈಗ ನಮ್ಮ ಪೀಪಿಕಿ ಪಾಪಡಿ ಬೇಡ್ನಿ ಕೊಟ್ಲು. ಆಕೆ ನನ್ನ ಜೊತೆ ಆಗ ಹೊಲ್ದಾಗ ಬಂದಳು ತಿರ್ಗಾಡಕೋತ. ಹುಡುಗರು ಇಬ್ಬರು ನೋಡ್ರಿ ಹಂಗೆ. ಇವು ಎರಡು ಸಣ್ಣ ಹುಡುಗರು ಇವ, ನಮ್ಮ ರವಿನ ಮಕ್ಕಳು ಇವ. ಆಕೆ ಹಿಂದಿನಕಿ ಅವ್ರ ಅಕ್ಕ. ಅಲ್ಲಿಂದ ನಮ್ಮ ಸರಸ್ವತಿ ನಾವೆಲ್ಲ ಹೊಲಕ್ಕೊಂಟು. ಅವರಿಗೆ ನಾನು ತಿನ್ನಕ್ಕೆ ಹೋದೀನಿ, ಆಕಿನೂ ತಿಂದಳು. ಹಂಗೆ ತಿನ್ಕೋತ ನಮ್ಮ ಜೊತೆ ಹೊಲ್ದಾಗ ಬಂದಳು. ಅವ್ರ ತಮ್ಮಾಗು, ಅವ್ರ ತಮ್ಮ ಇವ. ಅಲ್ಲಿ ಮುಂದೆ ಕರ್ಕೊಂಡು ಹೊಂಟೇನಿ ಅವ್ರನ್ನು. ಅವರು ನನ್ನ ಜೊತೆ ಹೋದ್ನಂದ್ರೆ ನನ್ನ ಜೊತೆ ಬರ್ತಾರೆ ಹೊಲ್ದಾಗೆಲ್ಲ ತಿರ್ಗಾಡಕ್ಕೆ. ಅವ್ರನ್ನ ನಾನು ಕರೆಯಕತ್ತೀನಿ ಹಿಂದೆ.
ಮೊದಲು ನಮ್ಮ ಕಾಕಾಗದು ಬೆಳ್ಳುಳ್ಳಿ ಹಾಕತ್ತಿದ್ರು, ಎಷ್ಟು ದಟ್ಟ ಹಾಕತ್ತಾರ ಅಂತೇಳಿ ಸ್ವಲ್ಪ ವಿಡಿಯೋ ಮಾಡ್ಕೊನಿ. ನಾ ಭಾಳ ತಿಳುವಾದಂಗೆ ಅನಿಸ್ತು ನನಗೆ ನಂದು ಹಾಕಿದ್ದ. ಇವ್ರು ಭಾಳ ದಟ್ಟ ಹಾಕತ್ತಾರು. ಅದಕ್ಕೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ನಿಮ್ಮ ಹೆಂಗೆ ನಾಡ್ತಾವೆ, ನಮ್ಮ ಹೆಂಗೆ ಬರ್ತಾವ ಅಂತ ನೋಡ್ಬೇಕಂತೇಳಿ ಮುಂದೆ ಇದು ಮಾಡತ್ತಿದ್ದೆ, ಸಾಲು ಬಿಡತ್ತಿದ್ದೆ. ಅವರು ಹೆಂಗೆ ಹಾಕ್ತಾರೆ ಇದೇ ಸಲ ನಾನು ಫಸ್ಟ್ ಹಾಕೀನಿ, ನೋಡ್ಬೇಕು ಹೆಂಗೆ ಆಗ್ತೈತಿ. ನನಗೇನು ಅಷ್ಟು ಅನುಭವ ಇಲ್ಲ ಬೆಳ್ಳುಳ್ಳಿ ಹಾಕೋದ್ರೊಳಗೆ, ಏನು ಅನುಭವ ಆಗೋದ ಈಗ ಹಾಕತ್ತೀನಿ. ಯಾವುದೋ ಒಂದು ಕೆಲಸ ನಮ್ಗೆ ಮಾಡಿ ನಮ್ಗೆ ಅನುಭವ ಆಗ್ತೈತಿ ಅನ್ನೋ ಥರ ಅಲ್ಲಿವರೆಗೆ ನಮ್ಗೆ ಅನುಭವ ಬರೋಂಗಿಲ್ಲ. ಅದೇ ನಿಮ್ಮ ಕಾಕಾಗಳು ಇಬ್ಬರು ಇವ್ರ. ಇಲ್ಲಿ ನಮ್ಮ ಸರಸ್ವತಿ ಕೂತಿಳು, ಅವ್ರ ಜೊತೆ ಮಾತಾಡಿನಿ ಸ್ವಲ್ಪ. ನಮ್ಮ ಕಾಕ ಊರಿಂದ ಬಂದಿರು ಮಾನಿಂಗ್ಪುರದಿಂದ ಅನ್ನೋಟಿಗೆ. ಅಲ್ಲಿ ನಮ್ಮ ಶ್ರೀಮಂತದವರು ಬದ್ನಿಕಾಯಿ ತರೋಸ್ಬೇಕಂತೇಳಿ ಮಡಿ ಮಾಡತ್ತಿದ್ರು. ಅಲ್ಲಿಂದ ಸ್ವಲ್ಪ ಅದನ್ನು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಇವ ನಮ್ದು ನಾ ಹಾಕಿದ್ದ ನೀರು ಬಿಟ್ಟಾರು, ಸ್ವಲ್ಪ ಸ್ವಲ್ಪ ನಾಟ್ಯಾವೆಲ್ಲ, ಇನ್ನು ಅಷ್ಟೊಂದು ಕಾಣಿಸುವಲ್ಲಾಗಿದ್ದು. 15 ದಿವಸ ಆತಿಗೆ ಹಾಕಿ ಇಳಿಯೋದಾಗ ಸರಿಯಾಗಿ ಕಾಣಿಸಿಲ್ಲದ ನಾಟ್ಯಾವೆಲ್ಲ ಒಳಗೆ ಬೆಳ್ಳುಳ್ಳಿ ಹಾಕಿದ್ದೆ. ಸಣ್ಣ ಅದಾವ ನೋಡ್ರಿ ಇವ, ಅಷ್ಟೊಂದು ಕ್ಲಿಯರ್ ಬಂದಿಲ್ಲ. ಇಲ್ಲಿ ನಮ್ಮ ಮುಂದೆ ನಮ್ಮ ಸಂಗಮಶಿ ಇನ್ನೂ ಸ್ವಲ್ಪ ಅವ್ರಿಗೆ ಬೇಕಂತೇಳಿ ಇನ್ನೂ ಸ್ವಲ್ಪ ಬೆಳ್ಳುಳ್ಳಿ ಹಾಕತ್ತಿದ್ರು. ಇನ್ನು ಮುದ್ಕಮ್ಮ ಇವನು ಸಾಲು ಮಾಡಿಕೊಡ್ಲತ್ತಿದ್ದ, ಆಕೆ ಹಾಕೋದು ಕೂತಿಳು. ಆಕೆ ಜೊತೆ ಸ್ವಲ್ಪ ಹೋಗಿ ಮಾತಾಡೀನಿ. ನೀರು ಬಿಟ್ಟಾರು, ಉಳ್ಳಾಗಡ್ಡಿ ಹಚ್ಬೇಕಂತ ಬಂದೀನಿ, ನೀರು ಹೋಗಿದ್ದು ಅಲ್ಲೇ ಇಟ್ಟು ಬಂದೀನಿ. ಹಚ್ತೀನಿ ಅಂತ ಹೇಳ್ಯಾರ ಅವ್ರು. ಸಂಡೇ ಬಂದ್ರೆ ಹಚ್ತನು, ಇಲ್ಲಾಂದ್ರೆ ನೀವು ಹಚ್ತಿರ್ತ ಹೇಳಿ ಅಲ್ಲಿ ಇಟ್ಟು ಬನ್ನಿ. ನಮ್ಮ ಸಂಗಮಶಿನ ಬೆಳ್ಳುಳ್ಳಿ ಹಾಕತ್ತಾರೆ ಇವರು. ಇವ್ರಿಗೆ ಭಾಳ ಬೇಕಂತೇಳಿ ಇನ್ನು ಒಂದು 10-15 ಮಡಿ ಹಾಕ್ಯಾರು, ಇನ್ನೂ ಹಾಕತ್ತಾರ ನೋಡ್ರಿ. ಇಲ್ಲೇ ನಮ್ಮ ಮೈನ್ ಕೂತಿದ್ದ. ಇವರ ಉಳ್ಳಾಗಡ್ಡಿ, ಅಲ್ಲಿ ಬೋಚಿಕಾಯಿ, ಬೆಂಡೆಕಾಯಿ, ಬದ್ನಿಕಾಯಿ ಹಚ್ಬೇಕಂತೇಳಿ ಸಾಲು ಬಿಡತ್ತಾರು. ಇವರಿಗೆ ಹೇಳಿ ಬನ್ನಿ, ಅಲ್ಲೇ ನೀರಿನೊಳಗಿಟ್ಟ ನಾಳೆ ಹಚ್ರಪ್ಪ ಅಂತೇಳಿ ಹೇಳಿ ಬಂದೇನಿ ಇವರಿಗೆ. ಹಚ್ತಂತ ಅಂದಾರು. ಇನ್ನು ಮತ್ತೊಮ್ಮೆ ಹೋದಾಗ ನೋಡ್ತೀನಿ ಹೆಂಗೆ ಹಚ್ಚಾರು. ಆಮೇಲೆ ಇವರೆಲ್ಲ ಕೂತು ಮಾತಾಡತ್ರಿ. ಇಲ್ಲೇ ಬಂದಿದ್ದು ನಾವು. ನಮ್ಮ ಮನ್ಯಾಗೆಲ್ಲ ಗೊಬ್ಬರ ಆಗತ್ರಿ ಅದಕ್ಕೆ ಬೆಳ್ಳುಳ್ಳಿಗೆ. ನಮ್ಮ ಎಲ್ಲ ಏನು ಚರ್ಚೆ ಮಾಡತ್ತಿದ್ರು ನಮ್ಮ ಗಣೇಶನ ಬಗ್ಗೆ, ಹಂಗೆ ಹಿಂಗೆ ಅಂತೇಳಿ ಅದನ್ನೆಲ್ಲ ಮುಗ್ಸ್ಕೊಂಡು ಅವರೆಲ್ಲ ಕೇಳಕತ್ತು. ಭಾಳ ದಿವ್ಸತ್ತಿಗೆ ಒಂದು ವಾರ ಆಯ್ತು ಭೇಟಿಯಾಗಿಲ್ಲ, ಯಾರಿಗೆ ಭೇಟಿಯಾಗಿ ಹೊಲ್ದಾಗ ಸ್ವಲ್ಪ ಮೆಣ್ಸಿನ್ಕಾಯಿ ಹರ್ಕೊಂಡು, ಸ್ವಲ್ಪ ಬೆಂಡೆಕಾಯಿ ಹರ್ಕೊಂಡು, ನಾ ಸರಸ್ವತಿ ಹರ್ಕೋತ ಹರ್ಯಾಕೆ ಬಂದೆವು. ಇಷ್ಟು ಉದ್ದ ಬಂದೈತಿ ಕಬ್ಬ.
ಸ್ವಲ್ಪ ದಂಡ್ಯಾಗ ಎಲ್ಲ ಕಡೆ ಊರಾಗ ಇದನ್ನ ಹಚ್ಚಾರು ಹೀರೆಕಾಯಿ. ನಾ ಸ್ವಲ್ಪ ಬೆಂಡೆಕಾಯಿ ತೊಗೊಂಡು ಮೆಣ್ಸಿನ್ಕಾಯಿ ಉಪ್ಪಿಟ್ಟು ಮಾಡಕ್ಕೆ ಹರ್ಕೊಂಡು. ಹೊಲ್ದಾಗ ಕೆಲಸ ಮಾಡೋದ್ರಿಂದ ಒಂಥರ ಅನುಭವ ಬೇರೆ. ಹರ್ಕೊಳತ್ತಿದ್ದು ನಾ ಸರಸ್ವತಿ. ನಾನು ಏನು ಓದಿಲ್ಲ, ಏನಕ್ಕೆ ಬುಟ್ಟಿ ಅದು ಅಕ್ಕಿ ಉಡಿಯಾಗ ಅಷ್ಟು ಹಾಕಿನಿ. ಹಾಕೊಂಡು ಮನೆ ಕಡೆ ಬಂದು ಅಲ್ಲಿ ಸ್ವಲ್ಪ ಬಾಳೆ ಗಿಡದಾಗ ಅಷ್ಟು ನೋಡಿ ಬಾಳೆಕಾಯಿ ಯಾವ ಬಂದ ಅಂತೇಳಿ ದಮ್ ದಮ್ ಆಗಿದ್ದು ಒಂಥರ ಜವಾರಿನೆಲ್ಲ ಬ್ರೆಡ್ ಥರ ಇದ್ದು ಇವ ದಮ್ ದಮ್ ಉದ್ದುದ್ದ ಮೆಣ್ಸಿನ್ಕಾಯಿ ಇವ. ಸ್ವಲ್ಪ ಸಣ್ಣ ಸಣ್ಣ ಬೆಂಡೆಕಾಯಿ ಒಂದು ನಾಲ್ಕು ಹರ್ಕೊಂಡು ಅಂಡಿ. ನಮ್ಮ ಸರಸ್ವತಿ ಫೋಟೋ ಅಷ್ಟು ಹೊಡೆದಳು. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇವ ನಮ್ಮ ಪೆರುಕಾಯಿ ಆಗ್ತಾನೆ ನೋಡ್ರಿ ಇವ ನಮ್ಮ ಶ್ರೀಶೈಲ. ಮ್ಯಾಲ ಗಿಡದಾಗ ಏರಿದ್ದ ಹೊರಕ್ಕ ವಿಡಿಯೋ ಮಾಡ್ಯಾಳು ನೋಡ್ರಿ. ಇಲ್ಲ ಹಂಗೆ ಹಾಕೀನಿ ಅಂತ ಒಂಥರ ಸಣ್ಣಗಿರ್ತ ಇದ್ದಾಗ ಒಂಥರ ಮಜಾನೇ ಬೇರೆ ಇರ್ತೈತಿ. ನಾವು ಎಲ್ಲ ಸಣ್ಣಗಿರ್ತ ಒಂಥರ ಎಲ್ಲ ಎಂಜಾಯ್ ಮಾಡಿ ಬಂದೆವು. ಗಿಡಗಳಿಗೆ ಮಾವಿನ ಗಿಡ, ಹುಣ್ಸಿನ ಗಿಡಕ್ಕೆ ಕಲ್ಲು ಎಸೆದು, ಅವು ಕಾಯಿ ಬಿಡೋದು ಓಡೋಡಿ ತರೋದು, ಒಂಥರ ಸಣ್ಣಗಿರ್ತ ಒಂದು ಅನುಭವ ಬೇರೆ ಇರ್ತೈತಿ. ದೊಡ್ಡವ್ರಾದ ನಂತರ ಒಂಥರ ಅನುಭವ ಬೇರೆ ಇರ್ತೈತಿ. ಈಗೆಲ್ಲ ನಾ ಬಿಸ್ವೆಗೆಲ್ಲ ತುಂಬ್ಕೊಂಡು ಈಗ ಬರ್ಲಾತೀನಿ. ಎಲ್ಲ ಕೂತಿರ್ಲಿ, ಚಾ ಒಂದು ಎರಡು ಸಲ ಕುಡಿದ್ನಿ. ನಮ್ಮ ಎಲ್ಲರೂ ಕೆಲಸ ಮುಗ್ಸ್ಕೊಂಡ್ ಬಂದು ಇಲ್ಲಿ ಕಟ್ಟಿ ಮ್ಯಾಗ ಕೂತಾರ ನೋಡ್ರಿ. ಈಗ ನಾನು ಹೋಗ್ಬೇಕು ತಯಾರಾದ್ನಿ. ಬಂದು ಇಲ್ಲೇ ಬಸ್ ಸ್ಟ್ಯಾಂಡ್ ನಮ್ಮ ಮನೆ ಬಾಜುಕ ಬಸ್ ಸ್ಟಾಪ್ ಮಾಡ್ತೈತಿ. ಬಂದು ಇಲ್ಲಿ ಕೂತ್ನಿ. ಅನ್ನೊಟ್ಟಿಗೆ ನಮ್ಮ ಸಿರ್ಸಿ ಅದು ಬಂದರು, ನಮ್ಮ ಗಣೇಶ ಅದು. ರೋಡ್ ದಂಡ್ಯಾಗ ಒಂದು ಹುಂಚಿ ಗಿಡ ಇತ್ತು. ಆ ಹುಂಚಿ ಗಿಡಕ್ಕೆ ಕಲ್ಲು ಎಸೆತಿದ್ರು ನೋಡ್ರಿ. ನನಗೂ ಸ್ವಲ್ಪ ನಾಲ್ಕು ಕರ್ದು ಕೊಟ್ಟರು. ಕಲ್ಲು ಎಸೆದು ಹೋಗ್ಯಾತಿದ್ರು ರೋಡ್ ಮೇಲೆ.
ಏ ಕಲ್ಲು ಹೋಗ್ದಿಯಲ್ರಿ.
ಬ್ಯಾಡ ಅಂದ್ರೆ ಕೇಳುವಾರ ಇದ್ರು. ಸಣ್ಣಗಿರ್ತ ಒಂದು ಸಣ್ಣ ವಯಸ್ಸಿನಾಗ ಒಂದು ಬುದ್ಧಿ ಬೇರೆನೇ ಇರ್ತೈತಿ, ಎಂಜಾಯ್ ಇರ್ತೈತಿ ಭಾಳಷ್ಟು. ಹೋಗಿ ಬಿದ್ದ ನಂತರ ಓಡೋಡಿ ತರೋದು, ಆರಿಸ್ಕೊಳ್ಳೋದು ಇರ್ತೈತಿ. ನಾವೆಲ್ಲ ಭಾಳಷ್ಟು ಎಂಜಾಯ್ ಮಾಡೀವಿ ಸಣ್ಣಾಗತ್ತ. ನನ್ನ ಮಕ್ಕಳು ಹಂಗೆ ಎಂಜಾಯ್ ಮಾಡ್ಲತ್ತೀವಿ. ಅವನ್ನ ಇಲ್ಲೇ ಬಿಟ್ಟಿನಿ ಒಂದು 2 ದಿವಸ. ಬಸ್ ಒಂದು ಒಂದು ತಾಸು ಕೂತು ಬಸ್ ಬರಲಿಲ್ಲ. ಐನಾಪುರದಾಗ ಲಕ್ಷದ ಬಸ್ ಅಂತೇಳಿ ಭಾಳ ಬಸ್ ಲೇಟ್ ಮಾಡಿ ಬಂದು ಅಲ್ಲಿ ರೋಡ್ ದಂಡ್ಯಾಗ ಇತ್ತು ಗಿಡ. ನನಗೆ ನಮ್ಮ ಶಿಷ್ಯಮ್ಮ ನೋಡಿವ, ಅವನು ಕೆಲಸ ಯಾಕತ್ತ, ಅವನು ಕಲ ಅಷ್ಟೊಂದು ದೂರ ಹೋಗೋಲಾಗಿದ್ದು, ಆದರೂ ಹಂಗೆ ಎಸೆಯಲಕತ್ತಿದ್ದ. ಅಲ್ಲಿ ರೋಡ್ ಮೇಲೆ ಮಂದಿ ಹಾಯ್ತಾರೆ, ಬ್ಯಾಡ ಅಂದ್ರೆ ಕೇಳವಲ್ಲವ. ಒಂದು ನಾಲ್ಕು ಮತ್ತು ಕಲ್ಲು ಎಸೆದ ನಂತರ ಒಂದು ನಾಲ್ಕು ಬಿದ್ದು ನಮ್ಮ ಗಣೇಶ ನಮ್ಮ ಮಲ್ಲಿಕಾರ್ಜುನ ಎತ್ಕೊಂಡು ಬಂದ.
ಈ ರೀತಿ ವಾರಕ್ಕೊಂದು ಸಲ ಹೋದಂದ್ರೆ ನನಗೆ ಇಲ್ಲಿ ತೋಟದಾಗ ಭಾಳ ಚಲೋ ಇಷ್ಟ ಅನಿಸ್ತೈತಿ. ಸಿಟಿಯನ್ ಲೈಫ್ಗಿಂತ ಹಳ್ಳಿ ಜೀವನ ಒಂಥರ ಎಂಜಾಯ್ ಇರ್ತೈತಿ. ನಾನು ಕಳ್ಸಕ್ಕೆ ಇವರೆಲ್ಲರೂ ಬಂದಾರ ನೋಡಿ ಈಗ. ಒಂದು ತಾಸದ ಕೂತೀನಿ, ಬಸ್ಸ ಬರುವತ್ತ ಹೇಳಾಕತ್ತೀನಿ. ತಾಸು ಬರ್ತೈತಿ. ಅಲ್ಲೊಬ್ರು ಕೂತಿದ್ರು, ನಾ ಅಷ್ಟು ಕೂತಿ ಇಬ್ಬರು ಕೂತಿದ್ದು. ಅವ್ರು ಸ್ವಲ್ಪ ದೂರ ಕೂತಿರು, ನಾ ಕೂತೀನಿ. ನಾನು ಕೂತೆ. ಇಲ್ಲೇ ಬಸ್ ಸ್ಟಾಪ್ ಬರ್ತೈತಿ, ಇಲ್ಲೇ ಕೂತೀನಿ ಅಳಿಗೆ. Thank you friends watching for bye.